ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಹಳೇಪುರ ಗ್ರಾಮದ ಅಭಿವೃದ್ಧಿಗೆ ಪಿಡಿಓ ನಿರ್ಲಕ್ಷ್ಯ, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರ ಆಕ್ರೋಶ. ಬೋರ್‌ವೆಲ್ ಕೆಟ್ಟು 6 ತಿಂಗಳ ಕಳೆದರೂ ದುರಸ್ತಿ ಪಡಿಸಿಲ್ಲ. ಹೂಳು ತುಂಬಿ ಗಿಡಗಂಟೆ ಬೆಳೆದಿದ್ದು ಗಬ್ಬು ನಾರುತ್ತಿರುವ ಚರಂಡಿ ನೀರು, ಸಾಂಕ್ರಾಮಿಕ ರೋಗ ಹರಡುವ ಭೀತಿ. ಶೀಘ್ರದಲ್ಲೇ ಗ್ರಾಮದ ಅಭಿವೃದ್ಧಿಗೆ ಸ್ಪಂದಿಸದಿದ್ದರೆ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗ್ರಾಮದ ಅಭಿವೃದ್ಧಿ ಸ್ಪಂದಿಸುತ್ತಿಲ್ಲ ಎಂದು ತಾಲೂಕಿನ ಗೋವಿಂದವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳೇಪುರ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮದಲ್ಲಿ ಸಮಸ್ಯೆಗಳನ್ನು ನಿವಾರಿಸಿ ಕೊಡುವಂತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗಿರೀಶ್ ಅವರಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಗ್ರಾಮಕ್ಕೆ ಭೇಟಿ ನೀಡುತ್ತಿಲ್ಲ. ಈ ಪಂಚಾಯಿತಿಯೊಂದಿಗೆ ಮುಕ್ಕಡಹಳ್ಳಿ ಗ್ರಾಮ ಪಂಚಾಯಿತಿ ಪ್ರಭಾರ ವಹಿಸಿಕೊಂಡು ಕರ್ತವ್ಯ ನಿರ್ವಹಿಸುತ್ತಿರುವ ಪಿಡಿಓ ಅವರು ಗೋವಿಂದವಾಡಿ ಮೂಲಸ್ಥಾನವಾಗಿದ್ದರೂ ತಿಂಗಳಿಗೆ 3ರಿಂದ 4 ದಿನ ಹಾಜರಾಗುತ್ತಾರೆ. ಇದರಿಂದ ಸಾರ್ವಜನಿಕರ ಕೆಲಸ ಕಾರ್ಯಗಳು ಸರಿಯಾಗಿ ಆಗುತ್ತಿಲ್ಲ ಎಂದು ಸದಸ್ಯರು, ಗ್ರಾಮಸ್ಥರು ಆರೋಪಿಸಿದರು. ಗ್ರಾಮದಲ್ಲಿ ಬೋರ್‌ವೆಲ್ ಕೆಟ್ಟು 6 ತಿಂಗಳ ಕಳೆದರೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ದುರಸ್ತಿಪಡಿಸಲು ಮುಂದಾಗಿಲ್ಲ. ಇದರಿಂದ ನೀರಿನ ಅಭಾವ ಮಿತಿ ಮೀರಿದ್ದು ಕುಡಿಯುವ ನೀರಿನ ಸಮಸ್ಯೆ ತಲೆದೋರಿದೆ. ಗ್ರಾಮಸ್ಥರು ನಮಗೆ ಮತ ಹಾಕಿ ಗೆಲ್ಲಿಸಿದ್ದೇವೆ, ಒಂದು ನೀರಿನ ಸೌಲಭ್ಯ ಕಲ್ಪಿಸಲು ನಿಮ್ಮಿಂದ ಆಗುತ್ತಿಲ್ಲ ಎಂದು ಪ್ರಶ್ನಿಸಿ ನಿಂದಿಸುತ್ತಿದ್ದಾರೆ. ಚರಂಡಿಗಳಲ್ಲಿ ಹೂಳು ತುಂಬಿದ್ದು ಗಿಡಗಂಟೆಗಳು ಬೆಳೆದು ಚರಂಡಿ ಕಾಣದಂತಾಗಿದ್ದು ಚರಂಡಿ ನೀರು ಗಬ್ಬೆದ್ದು ನಾರುತ್ತಿದ್ದು ಸಾಂಕ್ರಾಮಿಕ ರೋಗ ಹರಡುವ ಚರಂಡಿ ನೀರು ಭೀತಿ ಎದುರಾಗಿದ್ದು ವಿಷ ಜಂತುಗಳು ವಾಸವಾಗಿದ್ದಾವೆ. ಗ್ರಾಮದ ಸ್ವಚ್ಛತೆಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಬೋರ್‌ವೆಲ್ ದುರಸ್ತಿಪಡಿಸುವಂತೆ ಪಿಡಿಒಗೆ ಅನೇಕ ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಸಂಬಂಧ ತಾಲೂಕು ಪಂಚಾಯಿತಿ ಇಒ, ಜಿಲ್ಲಾ ಪಂಚಾಯಿತಿ ಸಿಇಒ ಗಮನಕ್ಕೂ ತಂದರೂ ಯಾವುದೇ ಕ್ರಮವಾಗಿಲ್ಲ ಎಂದು ದೂರಿದರು. ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಗ್ರಾಮದಲ್ಲಿ ನಿರ್ಮಿಸುತ್ತಿರುವ ದನದ ಕೊಟ್ಟಿಗೆಗಳಿಗೆ ಬಿಲ್ ಮಾಡುತ್ತಿಲ್ಲ. ಈ ಸ್ವತ್ತು ಮಾಡಲು 10,000 ರೂಪಾಯಿ ಕೇಳುತ್ತಾರೆ. ಗ್ರಾಮದ ದೊಡ್ಡವರಿಗೂ ಸಿಮೆಂಟ್ ಗೋಡೆ ನಿರ್ಮಿಸಲು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕಾಮಗಾರಿ ಅನುಮೋದನೆಗೊಂಡಿದ್ದಾರೆ. ಕಾಮಗಾರಿ ಮಾಡುತ್ತಿಲ್ಲ. ಒಟ್ಟಾರೆ ಗ್ರಾಮದ ಅಭಿವೃದ್ಧಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗಿರೀಶ್ ಸಂಪೂರ್ಣವಾಗಿ ನಿರ್ಲಕ್ಷ್ಯ ವಹಿಸಿದ್ದಾರೆ. ಶೀಘ್ರದಲ್ಲಿಯೇ ಗ್ರಾಮದ ಅಭಿವೃದ್ಧಿಗೆ ಸ್ಪಂದಿಸದಿದ್ದರೆ ಗ್ರಾಮಸ್ಥರೊಂದಿಗೆ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಂ ಮಂಜುನಾಥ, ಬಸವಣ್ಣ, ನಾಗಮಣಿ ಹಾಗೂ ಗ್ರಾಮದ ಮುಖಂಡರಾದ ಮಹದೇವಗೌಡ, ಲೋಕೇಶ್, ನಾಗರಾಜು, ಗುರುಸ್ವಾಮಿ, ಕೃಷ್ಣ, ಮಹದೇವಗೌಡ, ಶಿವ ಮಲ್ಲೇಗೌಡ, ದಾಸ, ಈಶ್ವರ್, ಮಹದೇವಮ್ಮ, ಸಾಕಮ್ಮ, ಗುರುಸಿದ್ದಮ್ಮ, ಚಿಕ್ಕಯ್ಯ ಇತರರು ಎಚ್ಚರಿಸಿದರು.
ವರದಿಗಾರ Manikanta Nayak, Karnataka Power TV news, Chamarajanagar.
ನಾವು ಹಳೇಪುರದ ಗ್ರಾಮದ ನಾಗರಾಜು ಅಂತ ಹೇಳಿ ಸರ್. ಇದು ಹಳೇಪುರ ಬಂದು ಕಲ್ಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತದೆ ಸರ್. ಹಾಗಾಗಿ ಇದು ಸರ್ 6 ತಿಂಗಳ ಹಿಂದೆ ಇದೆ ಡ್ರೈನೇಜ್ ಫುಲ್ ಬ್ಲ್ಯಾಕ್ ಆಗಿರೋದ್ರಿಂದ ನಾವು ಹಲವು ಬಾರಿ PDO ಮತ್ತೆ ಅವರ ಬಿಲ್ ಕಲೆಕ್ಟರ್ ಎಲ್ಲರಿಗೂ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅವ್ರನ್ನ ಮನವಿಗೆ ಬಂದು ಸ್ಪಂದಿಸಿ ಇದು ಉಳಿಯೋದಿಸ್ಕೊಡ್ತಾ ಇಲ್ಲ. ಇದು ನಾನಾ ರೀತಿಯಿಂದ ಡೆಂಗು ಜ್ವರ ಬರೋದ್ರಿಂದ ಮಕ್ಕಳಿಗೆ ಸೊಳ್ಳೆಗಳು ತುಂಬಿರೋದ್ರಿಂದ ಮತ್ತೆ ಇದರಿಂದ ಊಟ ಮಾಡ್ಬೇಕಾದ್ರೆ ಮನೆಗೆ ಹುಳುಗಳು ಬರ್ತವೆ, ನೀರು ತುಂಬಿಕೊಡದೆ ಡ್ರೈನೇಜ್ ಬ್ಲಾಕ್ ಆಗಿದೆ ಅಂತ ನಾವು ಎಷ್ಟೋ ಕಂಪ್ಲೇಂಟ್ ಮಾಡಿದ್ರು ಕೂಡ ಈಗಿರುವಂತ PDOಗಳಾಗ್ಲಿ ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಕೂಡ ನಾವು ಎಷ್ಟೋ ಅವ್ರ ಹತ್ರ ಹೇಳ್ಕೊಂಡ್ರೆ ಮೆಂಬರ್ ಬಂದು ಅವ್ರಿಗೇನೆ ಪ್ರತಿರೋಧವಾಗಿ ಮಾತಾಡ್ತಾ ಇದ್ದಾರೆ. ಇವ್ರು ನಾವು ಮೆಂಬರ್ ಹತ್ರ ಹೋಗಿ ಹೇಳ್ಕೊಟ್ರೆ ಇವ್ರು ಬಂದು ನಾವು ಅಲ್ಲಿ ಹೋಗಿ ಕೇಳಕ್ ಹೋದ್ರೆ ನೀವು ಈ ತರ ಮಾಡ್ತಾರೆ ಅಂದ್ಬಿಟ್ಟು 6 ತಿಂಗಳಿಂದ ನಮ್ಗೆ ಉಳಿಯೋ ಕೊಡ್ತಾ ಇಲ್ಲ.
6 ತಿಂಗಳು 6 ತಿಂಗಳು ಅಂತೇನು 6 ತಿಂಗಳು ಆಗದ ಕಣಿ ಸರ್.
ಮತ್ತೆ ಇದರಿಂದ ಡೆಂಗು ಜ್ವರ ಬರಕ್ಕೆ ಕಾರಣ ಆಗ್ತದೆ, ಸೊಳ್ಳೆಗಳು ಮಕ್ಕಳಿಗೆ ತೊಂದರೆ ಮಾಡ್ತಾ ಇದೆ ಅಂತ ಉಳಿಯೋ ಸರ್.
6 ತಿಂಗಳು ಮನ್ಸು ತಕತಾ ಇಲ್ಲ ಯಾರು.
ಒಂದು ಎರಡನೇದು ಬೀದಿ ದೀಪಗಳಿಗೆ ಬಂದು ನಾವು ಬಲ್ಬ್ಗಳು ಕೇಳಕ್ ಹೋದ್ರೆ ಬಲ್ಬ್ಗಳಿಗೂ ನಮ್ಗೆ ಈ ತರ ಕೊಡೋಕೆ ಅವರು ಗಿರೀಶ್ ಅಂತ ಹೇಳಿ ಅವರು PDO ಅವ್ರು ಬಂದು ಏನು ಸ್ಪಂದಿಸ್ಕೊಡ್ತಾ ಇಲ್ಲ ನಮ್ಗೆ.
ಹ್ಞೂ.
ಇದರಿಂದ ನಮ್ಗೆ ನಾನಾ ತರ ತೊಂದರೆ ಇದೆ ಸರ್. ಇಲ್ಲಿಂದ ರಾಜಮೌರಿ ಅನ್ನೋದು ಬಂದು ಹಳೇಪುರ ಗ್ರಾಮದಲ್ಲಿ ಕೆಳಗಡೆ ಬಸವೇಶ್ವರ ದೇವಸ್ಥಾನದ ರಾಜಮೌರಿ ಇದೆ ಸರ್, ಅದು ಕೂಡ ಬ್ಲಾಕ್ ಆಗಿದೆ ಸರ್.
ಹೌದು.
ಇದು ಹಳೇಪುರ ಗ್ರಾಮದಲ್ಲಿ ಎಲ್ಲಾ ಕಡೆ ಬ್ಲಾಕ್ ಆಗಿರೋದ್ರಿಂದ ನಮ್ಗೆ ತುಂಬಾ ತೊಂದರೆ ಆಗ್ತಿದೆ ಸರ್.
ಹ್ಞೂ.
ಇದರಿಂದ ಈಗಿನ PDOಗಳು ಯಾರು ಕೂಡ PDO ಆಯ್ತು, ಒಂದು ಬಿಲ್ ಕಲೆಕ್ಟರ್ ಬರ್ತಾರೆ ಸರ್, ಬಿಲ್ ತಗೋತಾರೆ, ನಲ್ಲಿ ಕಂದಾಯಗಳು ಈ ತರ ಎಲ್ಲ ಬಿಲ್ ತಗೊಂಡು ಹೋಗ್ತಾರೆ.
ಹ್ಞೂ. ಹ್ಞೂ.
ಈ ತರದ ಹಣ ಸ್ಪಂದಿಸಿ ಕೆಲಸ ಮಾಡಿಸ್ತಾರೆ ಸರ್.
ಹಾಂ.
ಇದು ಡ್ರೈನ್ ನೀರು ನೀರು ಹೋಗಲ್ಲ ಸರ್, ಡ್ರೈನ್ ಹೋಗಲ್ಲ ಸರ್, ಬೀರಗಡೆ ಹೋಗ್ತಾ ಸರ್.
ಉಳಿ ಎತ್ತಕ್ಕೂ ಬಿಲ್ ಮಾಡ್ಕೊಡ್ತಾರೆ, ಉಳಿ ಎತ್ತ ಸರ್ ಅವ್ರಿಗೆ ಬಿಲ್ ಮಾಡ್ಕೊಡ್ತಾ ಇಲ್ಲ.
ಈ ನೀರು ಬೀರ್ಗಡೆ ಹೋಗೋದು.
ಆಗ ಅವರು ಉಳಿ ಎತ್ತಿಸ್ತಾರೆ ಸರ್.
ಇದೇ ರಸ್ತೆನಾ?
ಹೌದು ಸರ್, ಇದೇ ರಸ್ತೆ ಸರ್.
ಇದೇ ರಸ್ತೆ ನೀರು ಡ್ರೈನ್ ಹೋಗಲ್ಲ ಸರ್, ನೀರು ಇದು ರೋಡಲ್ಲಿ ಎರೆದು, ಇದು
ಈ ರಸ್ತೆ.
ಡ್ರೈನ್ ಬ್ಲಾಕ್ ಆಗಿ ರೋಡ್ ಹೋಗ್ತದೆ ಸರ್.
ರೋಡ್ ಹೋಗ್ತಾ ಇದೆ. ನಮ್ಗೆ ಹೇಳಿ ಹೇಳಿ ಸಾಕಾಗಲ್ಲ
ಸರಿ, ನಿಮ್ಮ ಹೆಸರು?
ನಾಗರಾಜ್ ಅಂತ ಸರ್.
ಸರ್. 6 ತಿಂಗಳಾಯ್ತು ಸರ್,
ನಿಮ್ಮ ಹೆಸರಮ್ಮ?
ನಿಮ್ಮ ಹೆಸರು ಹೇಳಕ, ನಿಮ್ಮ ಹೆಸರು ಹೇಳಕ.
ಇವ್ರಿಗೂ ಹೇಳಿ ಹೇಳಿ ಸಾಕ ಮತ್ತೆ ಸರ್.
ಸರಿ, ಹೇಳಿ ಸರ್.
ಸರ್, ಈಗ ಅಂಬೇಡ್ಕರ್ ಭವನದಿಂದ, ಅಂಬೇಡ್ಕರ್ ಸಮುದಾಯ ಭವನದಿಂದ ಮಹದೇಶ್ವರ ದೇವಸ್ಥಾನದವರೆಗೆ ಇದು ಟೋಟಲ್ 30 ಲಕ್ಷಕ್ಕೆ ನಾವು ಆಕ್ಷನ್ ಪ್ಲಾನ್ ಮಾಡಿಸಿದೀವಿ ಸರ್.
ಹ್ಞೂ.
ಅದರಲ್ಲಿ 15 ಲಕ್ಷಕ್ಕೆ ಹಿಂದೆ ಇದ್ದ PDOಗಳು 15 ಲಕ್ಷಕ್ಕೆ ವರ್ಕ್ ಮಾಡಿದ್ದಾರೆ ಸರ್.
ಹ್ಞೂ.
ಇನ್ನು 15 ಲಕ್ಷ ವರ್ಕ್ನ ಈಗ ಬಂದಿರೋ PDO ಆದಂತ ಗಿರೀಶ್ ಅವರು ನಮಗೆ ಇದಕ್ಕೆ ಅವಕಾಶ ಮಾಡ್ಕೊಡ್ತಾ ಇಲ್ಲ. ಈ ಕೆಲಸಗಳಿಗೆ, ಅಭಿವೃದ್ಧಿ ಕೆಲಸಗಳಿಗೆ ಯಾವುದೂ ಮಾಡ್ತಾ ಇಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಕೇಳಿದ್ರೆ CS ಹತ್ರ ಹೋಗಿ, EO ಹತ್ರ ಹೋಗಿ ಅಂತ ಹೇಳ್ತಾರೆ. ನಾವು EO madam ಹತ್ರ ಹೋಗಿ ಹೇಳಿದ್ರು ಪ್ರಯೋಜನ ಇಲ್ಲ. ಇವಾಗ CS ಹತ್ರ, ಈಗ ಹೊಸ CS ಬಂದಿದೆ, ಮನವಿ ಕೊಟ್ಟಿದ್ದೀವಿ ಸರ್. ಈಗ ಅವ್ರು ಏನು ಇದ್ರ ಮೇಲೆ ಕ್ರಮ ತಗೋತಾರ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ ಸರ್.
ಹ್ಞೂ. ಒಟ್ಟು ಆಗಬೇಕು.
ನಮ್ಗೆ ಈ ಕೆಲಸ ಆಗ್ಬೇಕು ಸರ್. ಯಾಕಂದ್ರೆ ಮಳೆ ಜೋರ್ ಮಳೆ ಬಂತು ಅಂದ್ರೆ ಸರ್, ಈ ಕಾವಲಿ ತುಂಬಿ ನೀರು ಹೊರಗಡೆಗೆ ಇದಾಗುತ್ತೆ ಸರ್. ಮನೆ ಮಟ್ಟಕ್ಕೆಲ್ಲ ನೀರು ನುಗ್ಗುತ್ತೆ ಇಲ್ಲಿ.
ಹ್ಞೂ.
ಆಮೇಲೆ ನೋಡಿ, ಇಷ್ಟು ಈ ತರ ಎಲ್ಲ ಬೆಳೆದಿದೆ.
ಹ್ಞೂ.
ಅಕ್ಕಪಕ್ಕದಲ್ಲಿ ಮನೆಗಳಿದೆ, ಮನೆಗಳಿಗೆ ಹಾವುಗಳೆಲ್ಲ ಸೇರ್ಕೊತಾ ಇದೆ.
ಹ್ಞೂ. ಸರಿ ಸರ್, ಹೇಳಿ ಸರ್.
ಅದೇ ಬಸವೇಶ್ವರ ದೇವಸ್ಥಾನ, ಹಳೇಪುರ ಗ್ರಾಮದ ಬಸವೇಶ್ವರ ದೇವಸ್ಥಾನದಿಂದ ಮಹದೇಶ್ವರ ದೇವಸ್ಥಾನದಾಗೆ ತಡೆಗೋಡೆ ನಿರ್ಮಾಣ ಕಾಲುವೆ ಅಭಿವೃದ್ಧಿ ಆಗಬೇಕು ಅಂದ್ಬಿಟ್ಟು ಈಗ ನಾವು ಅಲ್ಲಿ ಮುಖ್ಯ ಕಾರ್ಯನಿರ್ವಾಹಕಾರಿ ಇವುಗಳು ಯಾವುದೇ ಸ್ಪಂದಿಸ್ತಾ ಇಲ್ಲ.
ಕಾಲುವೆ.
ಆದ್ದರಿಂದ ದಯವಿಟ್ಟು ಒಂದು ಮಾಡಿಸ್ಕೊಡ್ಬೇಕು ಅಂತ ನಮ್ಮಲ್ಲಿ.
Okay sir.
ದೇವಸ್ಥಾನದಿಂದ ಮಹದೇಶ್ವರ
ಇರಿ ಇರಿ, ಆಯ್ತು.
Madam, madam.
ತಡೆಗೋಡೆ ನಿರ್ಮಾಣ ಬಸವ.
ಏನು ಸರ್ ಇದು?
ಸರ್, ಇದು NREG 5 lakh NREG ವರ್ಕಲ್ಲಿ ಆಕ್ಷನ್ ಪ್ಲಾನ್ ಇದೆ ಸರ್. ಇದು ಇದು ಎರಡು ಕಡೆ ಸೈಡ್ ವಾಲ್ ಮಾಡ್ಬೇಕು ನಾವು. ಸೈಡ್ ವಾಲ್ ಮಾಡೋದಕ್ಕೆ DS madam ಹತ್ರ ಸಿಮೆಂಟ್ ವರ್ಕ್ ಪರ್ಮಿಷನ್ ತಗೊಳ್ಳಿ ಅಂತ ಹೇಳಿದ್ರು. ನಾವು DS madam ಹತ್ರ ಇದು ಮಾಡಿದಾಗ ಪರ್ಮಿಷನ್ CS ಕೊಡೋದು, ನೀವು ಏನು ಸೆಕ್ಯೂರ್ಗೆ ಹಾಕಿ ವರ್ಕ್ ID ಹಾಕಿ ಎಸ್ಟಿಮೇಟ್ ಮಾಡಿಸಿ ನಾವು ನಿಮಗೆ ಸ್ಯಾಂಕ್ಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಸೆಕ್ಯೂರ್ಗೆ ಹಾಕಿ ನಮಗೆ ಸ್ಯಾಂಕ್ಷನ್ ಕೊಡ್ತಾ ಇಲ್ಲ. ಇದು ಸರ್ ಎರಡು ಕಡೆ ವಾಲ್ ಆಗಬೇಕು ಸರ್. ಈ ರೀತಿ ನೀರು ಬಂದ್ಬಿಟ್ಟು ಅಂದ್ರೆ ಸರ್, ಮಳೆ ಏನಾದ್ರು ಬಂತು ಅಂದ್ರೆ ನೀರು ನಮ್ಮ ಈ ಕಡೆ ಪರಿಶಿಷ್ಟ ಜಾತಿ ಅಂಬೇಡ್ಕರ್ ಭವನಕ್ಕೆ ನೀರು ನುಗ್ಗುತ್ತೆ ಸರ್. ಇದು
ಹಾಂ,
ತುಂಬಾ ಮಳೆ ಬಂತು ಅಂದ್ರೆ ತುಂಬಾ ನೀರು ಬಂದ್ಬಿಡುತ್ತೆ ಸರ್. ಇದು
ಮಳೆ ಬಂದ್ರೆ ಸ್ವಲ್ಪ ಸ್ವಲ್ಪ
ಇದಕ್ಕೆ ವಾಲ್ ಮಾಡಬೇಕು, ವಾಲ್ ಮಾಡೋಕೆ ಅವಕಾಶ ಮಾಡ್ಕೊಡ್ತಾ ಇಲ್ಲ ಸರ್. NREG action plan ಇದೆ ಸರ್.
ಸರಿ ಸರ್.
ಹೂಳೆತ್ತೋದು, ಮಿನಿವರ್ಸ್ ಇದು ಕರೆಂಟು ಯಾವುದು ಸುಮಾರು ಸರಿಯಾಗಿ ಸಮರ್ಪಕವಾಗಿ ನಮಗೆ PDO ಸ್ಪಂದಿಸ್ತಾ ಇಲ್ಲ ಸರ್. ಹಲವು ಬಾರಿ ನಾವು ಮುಖ್ಯ ಕಾರ್ಯನಿರ್ವಾಹಕ CS ಹಾಗೂ ನಮ್ಮ ತಾಲೂಕು ಪಂಚಾಯತ್ EO ಸಾಹೇಬರಿಗೆ ಎಲ್ಲ ಕಾಂಟ್ಯಾಕ್ಟ್ ಮಾಡಿ ಹಲವು ಬಾರಿ ಸಮಸ್ಯೆನ ಇದು ಮಾಡಿದ್ದೀವಿ. ಹಾಗೂ ನಮಗೂ ಸಹ ಈಗ ವೈಯಕ್ತಿಕ ನರೇಗಾ ಯೋಜನೆ ಅಡಿಯಲ್ಲಿ ಕೊಡುಗೆಗಳು ಮಾಡಿ ಅವ್ರು ಸಾಲ ಸೋಲ ಮಾಡಿದ್ರು, ಅವ್ರಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ PDO. ಆದ್ದರಿಂದ ನಾವು ಈಗ ಜಿಲ್ಲಾಧಿಕಾರಿಗಳಿಗೆ ನೆಕ್ಸ್ಟು ಮನವಿ ಮಾಡಿ ಮುತ್ತಿಗೆ ಹಾಕ್ತೀವಿ ಹಾಗೂ ಗ್ರಾಮ ಪಂಚಾಯತಿನೂ ಬೀಗ ಹಾಕ್ತೀವಿ ಸರ್. ಆದ್ದರಿಂದ ಹಲವು ಬಾರಿ ಮನವಿ ಮಾಡಿದ್ರು ಯಾವುದೇ ಥರದ ಕೆಲಸಗಳಿಲ್ಲ. ಸಂಪೂರ್ಣವಾಗಿ ಆಡಳಿತ ನಮ್ಮ ಗ್ರಾಮ ಪಂಚಾಯತಿ ಆಡಳಿತ ಹಳೇಪುರಕ್ಕೆ ಯಾವುದೂ ಸ್ಪಂದಿಸ್ತಾ ಇಲ್ಲ, ಕುಂಠಿತವಾಗಿದೆ ಸರ್ ಗ್ರಾಮ ಪಂಚಾಯತಿ.
ನಿಮ್ಮ ಹೆಸರು?
ಬಸವಣ್ಣ ಅಂತ ಗ್ರಾಮ ಪಂಚಾಯತ್ ಸದಸ್ಯರು ಹಳೇಪುರ.
ಹೇಳಿ ಸರ್.
ಸರ್, ಈಗ ಅಂಬೇಡ್ಕರ್ ಭವನದಿಂದ, ಅಂಬೇಡ್ಕರ್ ಸಮುದಾಯ ಭವನದಿಂದ ಮಹದೇಶ್ವರ ದೇವಸ್ಥಾನದವರೆಗೆ ಇದು ಟೋಟಲ್ 30 ಲಕ್ಷಕ್ಕೆ ನಾವು ಆಕ್ಷನ್ ಪ್ಲಾನ್ ಮಾಡಿಸಿದೀವಿ ಸರ್. ಅದರಲ್ಲಿ 15 ಲಕ್ಷಕ್ಕೆ ಹಿಂದೆ ಇದ್ದ PDOಗಳು 15 ಲಕ್ಷಕ್ಕೆ ವರ್ಕ್ ಮಾಡಿದ್ದಾರೆ ಸರ್. ಇನ್ನು 15 ಲಕ್ಷ ವರ್ಕ್ನ ಈಗ ಬಂದಿರೋ PDO ಆದಂಥ ಗಿರೀಶ್ ಅವರು ನಮಗೆ ಇದಕ್ಕೆ ಅವಕಾಶ ಮಾಡ್ಕೊಡ್ತಾ ಇಲ್ಲ. ಈ ಕೆಲಸಗಳಿಗೆ, ಅಭಿವೃದ್ಧಿ ಕೆಲಸಗಳಿಗೆ ಯಾವುದೂ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಕೇಳಿದ್ರೆ CS ಹತ್ರ ಹೋಗಿ EO ಹತ್ರ ಹೋಗಿ ಅಂತ ಹೇಳ್ತಾರೆ. ನಾವು EO madam ಹತ್ರ ಹೋಗಿ ಹೇಳಿದ್ರು ಪ್ರಯೋಜನ ಇಲ್ಲ. ಇವಾಗ CS ಹತ್ರ ಈಗ ಹೊಸ CS ಬಂದಿದೆ, ಅವ್ರಿಗೆ ಮನವಿ ಕೊಟ್ಟಿದ್ದೀವಿ ಸರ್. ಈಗ ಅವ್ರು ಏನು ಇದ್ರ ಮೇಲೆ ಕ್ರಮ ತಗೋತಾರ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ ಸರ್.
ಹ್ಞೂ ಒಟ್ಟು ಆಗಬೇಕು.
ನಮಗೆ ಕೆಲಸ ಆಗ್ಬೇಕು ಸರ್. ಯಾಕಂದ್ರೆ ಮಳೆ ಜೋರು ಮಳೆ ಬಂತು ಅಂದ್ರೆ ಸರ್, ಈ ಕಾವಲಿ ತುಂಬಿ ನೀರು ಹೊರಗಡೆಗೆ ಇದಾಗುತ್ತೆ ಸರ್. ಮನೆ ಮಟ್ಟಕ್ಕೆಲ್ಲ ನೀರು ನುಗ್ಗುತ್ತೆ ಇಲ್ಲಿ.
ಹ್ಞೂ
ಆಮೇಲೆ ನೋಡಿ, ಇಷ್ಟು ಈ ತರ ಎಲ್ಲ ಬೆಳೆದಿದೆ, ಅಕ್ಕಪಕ್ಕದಲ್ಲಿ ಮನೆಗಳಿದೆ, ಮನೆಗಳಿಗೆ ಹಾವುಗಳೆಲ್ಲ ಸೇರ್ಕೊತಾ ಇದೆ.
ಹ್ಞೂ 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 ಸರಿ ಸರ್. ಹೇಳಿ ಸರ್.
ಅದೇ ಬಸವೇಶ್ವರ ದೇವಸ್ಥಾನ, ಹಳೇಪುರ ಗ್ರಾಮದ ಬಸವೇಶ್ವರ ದೇವಸ್ಥಾನದಿಂದ ಮಹದೇಶ್ವರ ದೇವಸ್ಥಾನದಾಗೆ ತಡೆಗೋಡೆ ನಿರ್ಮಾಣ ಕಾಲುವೆ ಅಭಿವೃದ್ಧಿ ಆಗಬೇಕು ಅಂದ್ಬಿಟ್ಟು ಈಗ ನಾವು ಅಲ್ಲಿ ಮುಖ್ಯ ಕಾರ್ಯನಿರ್ವಾಹಕರು ಇವುಗಳು ಯಾವುದೇ ಸ್ಪಂದಿಸ್ತಾ ಇಲ್ಲ.
ಕಾಲುವೆ.
ಆದ್ದರಿಂದ ದಯವಿಟ್ಟು ಒಂದು ಮಾಡಿಸ್ಕೊಡ್ಬೇಕು ಅಂತ ನಮ್ಮಲ್ಲಿ.
Okay sir.